ಹಲೋ ವಿದ್ಯಾರ್ಥಿಗಳೇ, welcome to my channel. Second PUC result, second PUC annual exam result April 3, ಅಂದರೆ ಇವತ್ತು ಅನೌನ್ಸ್ ಆಗುತ್ತೆ ಅಂತ ವಾಟ್ಸಪ್ನಲ್ಲಿ, ಟೆಲಿಗ್ರಾಮಲ್ಲಿ, ಇನ್ಸ್ಟಾದಲ್ಲಿ ಈ ರೀತಿಯ ಮೆಸೇಜ್ಗಳು ಬರ್ತಾ ಇದ್ದಾವೆ. ವಿದ್ಯಾರ್ಥಿಗಳು ನಾಳೆ ರಿಸಲ್ಟ್ ಅಂತೆ, ಇವತ್ತು ರಿಸಲ್ಟ್ ಅಂತೆ ಅಂತ ನಿನ್ನೆಯಿಂದ ಕೇಳ್ತಾ ಇದ್ದಾರೆ. ಸೊ ಅದಕ್ಕೊಂದು ಕ್ಲಾರಿಫಿಕೇಷನ್ ಈ ವಿಡಿಯೋ. ಸೆಕೆಂಡ್ PUC valuation ಕೆಲವು ಸಬ್ಜೆಕ್ಟ್ಗೆ ಸಾಟರ್ಡೆ ಮುಗಿದಿದೆ ಲಾಸ್ಟ್ ವೀಕು, ಕೆಲವು ಸಬ್ಜೆಕ್ಟ್ಗೆ ಈ ವೀಕ್ ಟ್ಯೂಸ್ಡೇ ಮುಗಿದಿದೆ. ಇನ್ನೂ ಕೆಲವು ಸಬ್ಜೆಕ್ಟ್ಗಳಿಗೆ ವ್ಯಾಲ್ಯೂಯೇಷನ್ ನಡೀತಾ ಇದೆ, ಇವತ್ತು ಮೇ ಬಿ ಮುಗಿಬಹುದು. ಸೊ ಇನ್ನು ವ್ಯಾಲ್ಯೂಯೇಷನ್ಸೇ ಕಂಪ್ಲೀಟ್ ಆಗಿಲ್ಲ ಕೆಲವು ಸಬ್ಜೆಕ್ಟ್ಗಳಿಗೆ ಅಂದಮೇಲೆ ಸೆಕೆಂಡ್ PU result ಇವತ್ತು ಬರೋ ಚಾನ್ಸಸ್ ಇದೆಯಾ? ಇವತ್ತು ರಿಸಲ್ಟ್ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದರೆ ವ್ಯಾಲ್ಯೂಯೇಷನ್ಸ್ ಕಂಪ್ಲೀಟ್ ಆದಮೇಲೆ ಟ್ಯಾಬ್ಯುಲೇಷನ್ಸ್ ಮಾಡಬೇಕಾಗುತ್ತೆ. ಸೊ ಅದಕ್ಕೊಂದು ನಿಯರ್ಲಿ ಒಂದು ವೀಕ್ ಆರ್ 10 ಡೇಸ್ ಅಂತೂ ಬೇಕಾಗುತ್ತೆ. ಸೊ ಎಲ್ಲ ಸಬ್ಜೆಕ್ಟ್ಗಳನ್ನ ಮಾರ್ಕ್ಸ್ಗಳನ್ನ ಕ್ರೋಢೀಕರಿಸಬೇಕು, ಕ್ರೋಢೀಕರಿಸಿ ನೆಕ್ಸ್ಟ್ ರಿಸಲ್ಟ್ನ ಚೆಕ್ ಮಾಡಬೇಕು, ಹಾಗೆ ಪರ್ಸೆಂಟೇಜ್ಗಳನ್ನ ಚೆಕ್ ಮಾಡಬೇಕು. ಸೊ ಇದಕ್ಕೆ ಟೈಮ್ ತೊಗೊಳುತ್ತೆ. ಹಾಗಾಗಿ ರಿಸಲ್ಟ್ ಅಂತೂ ಇವತ್ತು ಬರೋ ಚಾನ್ಸಸ್ ಇಲ್ಲ. ಕೆಲವು ಪೇಪರ್ಗಳಲ್ಲಿ ಏಪ್ರಿಲ್ 15 ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಕೆಲವು ಪೇಪರ್ಗಳಲ್ಲಿ ಏಪ್ರಿಲ್ 10 ಬರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಏಪ್ರಿಲ್ 15 ಒಳಗಡೆ ರಿಸಲ್ಟ್ ಬರೋ ಚಾನ್ಸಸ್ ಇದೆ. 10th ಒಳಗಡೆ ಕಷ್ಟ. ಓಕೆ, ಎನಿವೆ ಏಪ್ರಿಲ್ 15 ಒಳಗಡೆ ಅಂತೂ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬರೋದ್ರ ಬಗ್ಗೆ ನೀವು ವರಿ ಮಾಡೋಕ್ಕೆ ಹೋಗಬೇಡಿ. ಈಗ ಸೈನ್ಸ್ ಸ್ಟೂಡೆಂಟ್ಸ್ಗಳು KCET exams ಬರೀಬೇಕು, ನೀಟ್ ಎಕ್ಸಾಮ್ಸ್ ಬರೀಬೇಕು, ಕಾಮೆಡ್ಕೆ ಎಕ್ಸಾಮ್ಸ್ ಬರೀಬೇಕು, ಇನ್ನೂ ಡಿಫ್ರೆಂಟ್ ಎಕ್ಸಾಮ್ಸ್ಗಳೆಲ್ಲ ಬರೀಬೇಕು, ಹೌದಾ? ಹಾಗಾಗಿ ಆ ಎಕ್ಸಾಮ್ಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ. ಆ ಎಕ್ಸಾಮ್ಸ್ಗೋಸ್ಕರ ಚೆನ್ನಾಗಿ ಪ್ರಿಪೇರ್ ಆಗಿ. ಸೆಕೆಂಡ್ PU result ಬರುತ್ತೆ. ಬರೋದಕ್ಕಿಂತ ಮುಂಚೆ ನಿಮಗೆ ಕರೆಕ್ಟ್ ಇನ್ಫಾರ್ಮೇಷನ್ಸ್ ಕೊಡ್ತೀವಿ. Don't worry, take care, bye bye.